ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 35ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ: ಇತ್ತೊಡಿವನ್ನಗಂ ಯಮಗಾಗಿರ್ಕೆಂದು ಪ್ರಿಯಂ ನುಡಿದು ಅಂಗದರ್ಪಣನ ಇರವ ವೇಳ್ದು ಮಾರ್ತಾಂಡೋದಯಮೇ ನಿಜೋದಯಮಾಗೆ ಪಯಣಂ ಬೋಗಿ. ಇದನ್ನು ಹೀಗೆ ಬಿಡಿಸಿ ಓದಬಹುದು. ಇತ್ತೊಡೆ ಇವು ಅನ್ನಗಂ ಯಮಗಾಗಿರ್ಕೆಂದು ಪ್ರಿಯಂ ನುಡಿದು ಅಂಗದರ್ಪಣನ ಇರವೇಳ್ದು ಮಾರ್ತಾಂಡೋದಯಮೇ ನಿಜೋದಯಂ ಆಗೆ ಪಯಣಂ ಹೋಗಿ. ಹೀಗೆ ಆತ 500 ಕುದುರೆಯನ್ನು ಕೊಟ್ಟರೆ, ಇತ್ತೊಡೆ ಇವು ಅನ್ನಗಂ ಯಮಗಾಗಿರ್ಕೆಂದು, ಇವು ಮುಂದೆ ನಾವು ತಗೊಂಡು ಹೋಗುವಲ್ಲಿಯವರೆಗೆ ನಮಗೆ ಇರಲಿ, ಈಗ ನಿನ್ನ ಬಳಿ ಇರಲಿ ಎಂದು ಹೇಳಿ ಪ್ರಿಯಂ ನುಡಿದು, ಪ್ರಿಯವಾಗಿ ಮಾತಾಡಿ ನುಡಿದು, ಅಂಗದರ್ಪಣನ ಇರಲು ಹೇಳುದು, ಅಂಗದರ್ಪಣ ನೀನು ಇಲ್ಲೇ ಇರು ಅಂತ ಹೇಳಿ, ಮಾರ್ತೋಂಡೋದಯವೇ ನಿಜೋದಯಂ ಆಗಿ, ಆಗ ಒಂದು ಸೂರ್ಯೋದಯವಾಯಿತು. ನಮ್ಮ ಕಾವ್ಯದಲ್ಲಿ ಈ ಸೂರ್ಯೋದಯ ಐದನೇದು. ಹೀಗೆ ಸೂರ್ಯೋದಯವೇ ನಿಜ ತನ್ನ ಉದಯವೂ ಆಗುವ ಹಾಗೆ ಮುಂದೆ ಪ್ರಯಾಣವನ್ನು ಮಾಡಿದರು.